ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅವತ್ತು Mahakumbh ವನ್ನ ಹೀಯಾಳಿಸಿದವರು, Mahakumbh ದ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡಿದವರು, Mahakumbh ಗಂಗಾ ನದಿಯಲ್ಲಿ ಮಿಂದೆದ್ರೆ ಬಡತನ ಹೋಗುತ್ತಾ ಅಂದವರು, ಯಾವುದೇ ಸಾಕ್ಷಿ ಕೊಡದೆ ಸಾವಿರ ಸಾವಿರಗಟ್ಟಲೆ ಹೆಣಗಳು ನದಿಯಲ್ಲಿ ಉರುಳಿವೆ ಅಂದ್ರೆ ಅಲ್ಲಿ ಬಿಟ್ಟಿದ್ದಾರೆ, ಅತ್ಯಂತ ಕೊಚ್ಚೆ ಕೊಳೆತು ನಾರ್ತಾ ಇದೆ, ಹಾಗಾಗಿ ನೀರು ಅಂತ ಟೀಕಿಸಿದವರು ಇವತ್ತೇನ್ ಮಾಡಿದ್ದಾರೆ ಗೊತ್ತಾ? ಆ ವಿಡಿಯೋ ವೈರಲ್ ಆಗಿದೆ ಮತ್ತು ಬಿಜೆಪಿಗೆ ಅಸ್ತ್ರವಾಗಿ ಪರಿಣಮಿಸಿದೆ. ಮತ್ತು ಸಹಜವಾಗಿ ಹಿಂದೂಗಳು ಈ ಬಗ್ಗೆ ಹುಬ್ಬೇರಿಸಿ ನೋಡ್ತಿದ್ದಾರೆ, ಇವರ ಮನಸ್ಥಿತಿ ಏನು ಅಂತ ಗೊತ್ತಾಯ್ತಲ್ಲ ಅಂತ. ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Mahakumbh ದಾಖಲೆಯನ್ನ ಬರೆದಿದೆ. ಎಷ್ಟು ಕೋಟಿ ಜನ ಅಲ್ಲಿಗೆ ಹೋದವರು? ಯಾರೂ ನಂಬೋದಿಕ್ಕೂ ರೆಡಿ ಇಲ್ಲ. ಅಷ್ಟು ಕೋಟಿ ಬಂದಿದ್ದೇ ಸುಳ್ಳು ಅಂತ AI ಕ್ಯಾಮ್ರಾಗಳ ಮೂಲಕ ಲೆಕ್ಕ ಇಟ್ಟರೂ ಕೂಡ ನಂಬೋದಿಕ್ಕೆ ರೆಡಿ ಇಲ್ಲ. ಅಲ್ಲಿಂದ 3ರಿಂದ 4 ಲಕ್ಷ ಕೋಟಿ ವಹಿವಾಟು ಮತ್ತು ಅದರಿಂದ ನೇರವಾಗಿ ಸರ್ಕಾರಕ್ಕೆ ಲಾಭ ಆಗಿದೆ, GDPಗೆ ದೊಡ್ಡ ಕೊಡುಗೆ ಇದೆ ಅನ್ನುವಂಥ ಅಂಕಿಅಂಶಗಳನ್ನು ತೋರಿಸಿದ್ರೂ ಕೂಡ ಅದರ ಬಗ್ಗೆ ಟೀಕಿಸ್ತಾ ಇರುವಂಥವ್ರು ರಾಜಕೀಯ ಗುಂಗಿನಲ್ಲಿಯೇ ಹಿಂದೂಗಳ ಕೋಟ್ಯಾಂತರ ಹಿಂದೂಗಳ ಭಾವನೆಯನ್ನೂ ಕೂಡ ಅರ್ಥ ಮಾಡ್ಕೊಳ್ಳದೆ ಟೀಕಿಸಿದವರು, ಇದೆಲ್ಲ ನೋಡಿದೀವಲ್ಲ. ಆದ್ರೆ ಈಗ ನೋಡಿ ಏನು ಮಾಡ್ತಿದ್ದಾರೆ. ಸೋ ಕಾಲ್ಡ್ ಸೆಕ್ಯುಲರ್. ಸೆಕ್ಯುಲರ್ ಅಂದ್ರೆ ಅರ್ಥ ಒಂದು ಧರ್ಮದವ್ರನ್ನ ಓಲೈಸೋದು ಅಂತನೋ ಏನೋ ಗೊತ್ತಿಲ್ಲ. ಇವತ್ತಿನ ದಿನಗಳಲ್ಲಿ ಹೆಂಗಾಗ್ತಿದೆ ಅಂದ್ರೆ, ಸೆಕ್ಯುಲರ್ ಅಂದ್ರೆ ಹಿಂದೂ ಆಚರಣೆಗಳನ್ನ ವಿರೋಧಿಸಿದ್ರೆ ಅದು ಸೆಕ್ಯುಲರ್ ಅನ್ನೋ ರೀತಿಯಲ್ಲಿ ಆಗ್ತಿದೆ ಅಲ್ವಾ. ಅವತ್ತು Mahakumbh ದ ಆಚರಣೆ ಶತಮಾನದಲ್ಲೇ ಒಂದು ಅತ್ಯಂತ ವಿಶೇಷವಾದಂಥ Mahakumbh ಅಂತ ಜನ ಎಲ್ಲ ಭಾವಿಸಿದ್ರು. ದೇಶ ಅಷ್ಟೇ ಅಲ್ಲ, ವಿದೇಶದಿಂದ ಜನಸಾಗರವೇ ಹರಿದು ಬಂತು. ಇಷ್ಟೆಲ್ಲ ನಂಬಿಕೆಗೆ ಅವಮಾನ ಮಾಡೋ ರೀತಿಯಲ್ಲಿ ಇಲ್ಲೇನು ಮುಳುಗೆದ್ದು ಬಿಟ್ರೆ ಬಡತನ ಹೋಗುತ್ತಾ ಅಂತ ಕೇಳಿದ್ದಾಯ್ತು Kharge ಅವರ ಮಾತು, Jaya Bachchan ಅವರ ಮಾತು. ಹೆಣಗಳ ರಾಶಿ, ಸಾವಿರ ಸಾವಿರ ಹೆಣಗಳ ರಾಶಿ, ಸುಳ್ಳು ಹೇಳಿದೆ ಸರ್ಕಾರ, ಸರಿಯಾದ ನಂಬರ್ ಕೊಡ್ತಾ ಇಲ್ಲ. ಅವ್ರ ಹತ್ರ ಏನೂ ಸಾಕ್ಷಿ ಇರಲಿಲ್ಲ, ಅದನ್ನು ಸಾಬೀತು ಮಾಡೋದಕ್ಕೆ ವಿಡಿಯೋ ಇರಲಿಲ್ಲ. ಸಾವಿರ ಸಾವಿರ ಹೆಣಗಳನ್ನ ನೀರಲ್ಲಿ ತೇಲು ಬಿಟ್ಟಿದ್ದಾರೆ, ಹಂಗಾಗಿ ಅತ್ಯಂತ ಕೊಳಚೆ ಕೊಚ್ಚೆ ನೀರು ಅಂತೆಲ್ಲ ವಾಗ್ದಾಳಿ ನಡೆಸಿದ್ರು. ಕೊನೆಗೆ ಅದನ್ನ ಸೆಷನ್ನಲ್ಲೇ Yogi Adityanath ಅವರು ರಿಪೋರ್ಟ್ ಅನ್ನ ಇಟ್ಟು, ಇದು ಬರೀ ಸ್ನಾನಕ್ಕಲ್ಲ, ಆಚಮನಕ್ಕೂ ಕೂಡ ಅದು ಸೇವನೆಗೂ ಕೂಡ ಅರ್ಹವಾಗಿದೆ ಅನ್ನೋದನ್ನ ಚಾಟಿ ಏಟು ಕೊಟ್ಟರು ಪ್ರತಿಪಕ್ಷಗಳಿಗೆ, ಕಾಲೆಳೆದವರಿಗೆ. ಇದೆಲ್ಲ ಗಮನಿಸಿದ್ದೇವಲ್ಲ. ಇವತ್ತು ನೋಡಿ ಇಫ್ತಾರ್ ಕೂಟದಲ್ಲಿ, ಮುಸ್ಲಿಂ ಲೀಗ್ ಆಯೋಜನೆ ಮಾಡಿರುವಂತಹ ಇಫ್ತಾರ್ ಕೂಟದಲ್ಲಿ, ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಆಯೋಜನೆ ಮಾಡಿರುವಂಥ ಇಫ್ತಾರ್ ಕೂಟದಲ್ಲಿ ರಂಜಾನ್ ಮಾಸದಲ್ಲಿ ಇವರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಯಾರ್ಯಾರು ಟೀಕೆ ಮಾಡಿದ್ರಲ್ಲ ಅವ್ರುಗಳೆಲ್ಲ.
Kharge ಅವರು ಭಾಗಿಯಾಗಿದ್ದಾರೆ, Sonia Gandhi, Jaya Bachchan, ಬಹಳಷ್ಟು ಜನ Mahakumbh ದ ಕಡೆಗೆ ತಿರುಗಿಯೂ ನೋಡದವರೆಲ್ಲ ಭಾಗಿಯಾಗಿದ್ದಾರೆ. ರಾಜಕೀಯ ಬೆಳವಣಿಗೆಗಳ ಬಗ್ಗಂತೂ ನಮ್ಗೆ ಇಂಟ್ರೆಸ್ಟ್ ಇದೆ, ಆದರೆ ಬೆಳೀತಾ ಇರೋ ಭಾರತದ ಜೊತೆ ಜೊತೆಗೆ ಆರ್ಥಿಕವಾಗಿ ನಾವು ಬೆಳೆಯೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ತಾ ಇರ್ಬೇಕಲ್ವಾ? ಈ ಹೊಸ ಫೈನಾನ್ಷಿಯಲ್ ಇಯರಲ್ಲಿ ಫಿನಾನ್ಷಿಯಲ್ ಲೈಫ್ನ ಸೆಕ್ಯೂರ್ಡ್ ಮಾಡ್ಕೊಳ್ಬೇಕು ಅನ್ನುವಂಥ ಆಲೋಚನೆಯಲ್ಲಿ ನೀವಿದ್ರೆ ಟಾಟಾ AIA life ಅಂಥದ್ದೊಂದು ಒಳ್ಳೆಯ ಅವಕಾಶವನ್ನು ಹೊತ್ತು ತಂದಿದೆ. ಇತ್ತೀಚೆಗಷ್ಟೇ ಟ್ಯಾಕ್ಸ್ ಬೊನಾನ್ಸಾ ಕನ್ಸಂಪ್ಷನ್ ಫಂಡ್ ಅನ್ನು ಹೊಸ NFO ಒಂದನ್ನು ಲಾಂಚ್ ಮಾಡಲಾಗಿದೆ. ಇದರಲ್ಲಿ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಲಾರ್ಜ್ ಕ್ಯಾಪ್ ಮೇಲೆ ಇನ್ವೆಸ್ಟ್ ಮಾಡುವ ಮೂಲಕ ಭಾರತದ ಗ್ರಾಹಕ ವಲಯದ ಶಕ್ತಿಯನ್ನು ಬಳಸಿಕೊಂಡು ಒಂದೊಳ್ಳೆ ರಿಟರ್ನ್ಸ್ ಕೊಡುವಂತಹ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗ್ತಾ ಇದೆ. ಇದೇ ಮಾರ್ಚ್ 31ನೇ ತಾರೀಕು ತನಕ ಮಾತ್ರ ಈ NFO available ಇರುತ್ತೆ. ಅಂದರೆ NAV 10 ರೂಪಾಯಿ ದರದಲ್ಲಿ ಅವೈಲೇಬಲ್ ಇರುತ್ತೆ, ಆಮೇಲೆ ಮಾರ್ಕೆಟ್ ರೇಟ್ಗೆ ಹೋಗುತ್ತೆ. ಕಮೆಂಟ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸನ್ನು ತಿಳ್ಕೊಳ್ಬೇಕಂದ್ರೆ ಲಿಂಕನ್ನು ಕ್ಲಿಕ್ ಮಾಡಬಹುದು. ಇನ್ನು ಟಾಟಾ AIA ಲೈಫ್ನ ಹಳೆ ಫಂಡ್ಗಳ ಪರ್ಫಾರ್ಮೆನ್ಸ್ ನೋಡಿಬಿಟ್ರೆ ನಿಮ್ಗೊಂದು ಅಂದಾಜು ಮಾಡಬಹುದು ಯಾವ ರೀತಿ ರಿಟರ್ನ್ಸನ್ನು ನಾವು ಕ್ಯಾಲ್ಕುಲೇಟ್ ಮಾಡಬಹುದು ಅಂತ. ನೋಡಿ, ಅಕ್ಟೋಬರ್ 2015ರಲ್ಲಿ ಲಾಂಚ್ ಮಾಡಿದ ಇಂಡಿಯಾ ಕನ್ಸಂಪ್ಷನ್ ಫಂಡ್ ಶುರುವಾದಾಗಿನಿಂದ 20.6% ಮತ್ತು ಕಳೆದ 5 ವರ್ಷಗಳಲ್ಲಿ 27.6% ರಿಟರ್ನ್ಸನ್ನು ಕೊಟ್ಟಿದೆ. ಇದೇ ರೀತಿ ಟಾಟಾ AIA ಲೈಫ್ನ ಇತರ 4 ಫಂಡ್ಗಳು ಕಳೆದ 5 ವರ್ಷಗಳಲ್ಲಿ 20%ಗಿಂತನೂ ಜಾಸ್ತಿ ರಿಟರ್ನ್ಸ್ ಕೊಟ್ಟಿದೆ ಅನ್ನೋದು ಗಮನಾರ್ಹವಾದ ವಿಚಾರ. ಮೆಚುರಿಟಿ ಅಮೌಂಟ್ 10-10D ಅಡಿಯಲ್ಲಿ 2.5 ಲಕ್ಷದವರೆಗಿನ ವಾರ್ಷಿಕ ಪ್ರೀಮಿಯಂ ಟ್ಯಾಕ್ಸ್ ಫ್ರೀ ಆಗಿರುತ್ತೆ, ಅದು ಒಂದು ಅಡ್ವಾಂಟೇಜ್. ಹಾಗೆ NAV 10 ರೂಪಾಯಿ ದರದಲ್ಲಿ ಲಭ್ಯ ಇರುವಂಥ ಈ ಹೊಸ ಫಂಡ್ ನಿಮ್ಮ ಕ್ಯಾಪಿಟಲ್ಗೆ ಗ್ಯಾರಂಟಿ ಕೊಡುತ್ತೆ. 2,000 ರೂಪಾಯಿಂದನೂ ನೀವು ಇನ್ವೆಸ್ಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಾಗೆ ಇಲ್ಲಿ ಮಾಸಿಕ ಪ್ರೀಮಿಯಂನ 120 ಪಟ್ಟು ಲೈಫ್ ಕವರ್ ಕೂಡ ಸಿಗುತ್ತೆ. ಹಾಗಾಗಿ ಡಬಲ್ ತ್ರಿಬಲ್ ಧಮಾಕ ಆಗಿದೆ. ಆದರೆ ಈ ಮಾರ್ಚ್ 31ನೇ ತಾರೀಕು ತನಕ ಮಾತ್ರ ನಿಮಗೆ ಅವಕಾಶ ಇರುತ್ತೆ, ಆಮೇಲೆ ಅದು ಮಾರ್ಕೆಟ್ ರೇಟ್ಗೆ ಹೋಗ್ಬಿಡುತ್ತೆ. ಇನ್ನು NRIಗಳಿಗೆ ಒಂದು ಒಳ್ಳೆ ಅವಕಾಶ ಇದೆ. ಮಾಸಿಕ 18,000 ರೂಪಾಯಿ ಅಂತೆ 10 ವರ್ಷಗಳವರೆಗೆ ಹೂಡಿಕೆ ಮಾಡಿದ್ರೆ 20 ವರ್ಷಗಳಲ್ಲಿ 2 ಕೋಟಿ ತನಕ ಎಕ್ಸ್ಪೆಕ್ಟ್ ಮಾಡಬಹುದು. ಆದರೆ ಮಾರ್ಚ್ 31ನೇ ತಾರೀಕು ತನಕ ಮಾತ್ರ ಈ ಒಳ್ಳೆ ಅವಕಾಶ ಓಪನ್ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ. ಸೊ ಧಾರ್ಮಿಕ ಆಚರಣೆಯಲ್ಲಿ ಇವರು ಭಾಗಿಯಾಗಿದ್ದಾರಲ್ವ. ಈಗ ಖರ್ಚು ವೆಚ್ಚ ಅಥವಾ ಮತ್ತೊಂದು ಅದೆಲ್ಲ ಬರಲ್ಲ ಇಲ್ಲಿ. ವಿಶೇಷವಾಗಿ ಏನೋ ಒಂದು ಆಚರಣೆ ಇರುತ್ತೆ, ಆಯಾ ಧರ್ಮದ ನಂಬಿಕೆಗಳಿರ್ತವೆ, ರಾಜಕಾರಣಿಗಳಿಗೆ ಒಂದು ಗೌರವ ಕೊಟ್ಟು ಇನ್ವಿಟೇಷನ್ ಹೋಗಿರುತ್ತೆ, ಬಂದಿರ್ತಾರೆ. ಅವರಲ್ಲಿ ಹೋಗಿದ್ದು ತಪ್ಪಲ್ಲ, ಸಹಜವಾಗಿ ಅವರ ಖುಷಿಯಲ್ಲಿ ಇವರು ಭಾಗಿಯಾಗಿದ್ದಾರೆ, ಬಹಳ ಒಳ್ಳೆ ಕೆಲಸ. ಆದರೆ ಹಿಂದೂಗಳ ಖುಷಿಯಲ್ಲೂ ಕೂಡ ಭಾಗಿಯಾಗಬಹುದಿತ್ತು. ಕಡೆ ಪಕ್ಷ ಅವರು ಖುಷಿಯನ್ನ ಟೀಕಿಸೋ ಕೆಲಸವನ್ನಾದರೂ ಮಾಡದೆ ಸುಮ್ಮನಾದರೂ ಇರಬಹುದಿತ್ತು, ಹೋಗೋದಿಕ್ಕೆ ಇಷ್ಟ ಇಲ್ಲ ಅಂದಿದ್ರೆ. Rahul Gandhi ಅವರು ಆ ಕಡೆ ತಲೆನೂ ಹಾಕಿಲ್ಲ ಅನ್ನೋ ಕಾರಣಕ್ಕೆ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಯಿತು. ಸರಿ, ಒಂದೇ ಒಂದ್ಸಲ ವಿಸಿಟ್ಟು ಹಾಕಕ್ಕೆ ನಿಮಗೆ ಇಷ್ಟ ಇಲ್ಲ ಅಂದರೆ ಹಿಂದೂಗಳ ಮತವೇ ಅವ್ರಿಗೆ ಬೇಡ ಅನ್ನೋ ಮಟ್ಟಿಗೆ ಆಕ್ರೋಶ ಎಲ್ಲ ಭುಗಿಲೆದ್ದಿದ್ದು ನೋಡಿದ್ವಿ. ಏನಾದರೂ ಆಗಲಿ, ಅವ್ರ ಪಾಡಿಗೆ ಅವ್ರು ಇದ್ದಿದ್ರೂ ಕೂಡ ಅದು ಬೇಸರಕ್ಕೆ ಕಾರಣ ಆಗ್ತಿರ್ಲಿಲ್ಲ. ಟೀಕೆ ಟಿಪ್ಪಣಿಗಳು ಬೇಸರವನ್ನು ತಂದಿಟ್ವಲ್ಲ. ಇವತ್ತು ಇಫ್ತಾರ್ ಕೂಟದಲ್ಲಿ ಇಂತಹ Mahakumbh ವನ್ನು ಟೀಕಿಸಿದ ಮತ್ತು Mahakumbh ದ ಕಡೆಗೆ ತಲೆ ಹಾಕದ ಅದೆಷ್ಟೋ ರಾಜಕಾರಣಿಗಳು ಕಾಣಿಸಿಕೊಂಡಿದ್ದು ವಿಶೇಷವಾಗಿತ್ತು. ನೋಡಿ, Sonia Gandhi ಅವರು ಹಿಂದೆ 2001ರಲ್ಲಿ ಅನ್ಸತ್ತೆ ಅವರು Mahakumbh ಕ್ಕೆ ಹೋಗಿದ್ರು, ಪುಣ್ಯಸ್ನಾನವನ್ನು ಮಾಡಿದ್ರು. ಆ ಸಮಯದಲ್ಲಿ ಅವ್ರಿಗೆ ಭಾರತೀಯ ಅಲ್ಲ ಅವರು ಅನ್ನುವಂಥ ಕಾಂಟ್ರವರ್ಸಿ ಜೋರಾಗಿತ್ತಲ್ಲ, ಆ ಸಮಯದಲ್ಲಿ ಹೋಗಿ ಮಿಂದೆದ್ದು ಬಂದಿದ್ರು. ಅದಾದ ಮೇಲೆ ಸುಮಾರು ಮಹಾಕುಂಭಗಳಾದವು. 2007 ಈಗ ಅತ್ಯಂತ ವಿಶೇಷ ಅಂತ ಕನ್ಸಿಡರ್ ಆಗಿದೆ 25, ಇಲ್ಲಿ ಅವರು ವಿಸಿಟ್ ಹಾಕಲಿಲ್ಲ ಅನ್ನೋದು ಒಂದು ಚರ್ಚೆ. ಈಗಂತೂ ವಯಸ್ಸಿನ ಕಾರಣ ಅಂತ ಅನ್ಕೊಳ್ಳೋಣ, Rahul Gandhi ಅವರು ಹೋಗಲಿಲ್ಲ. ಹಾಗಾಗಿ ಹಿಂದೂಗಳ ಭಾವನೆಯನ್ನು ನೋಯಿಸೋದೇ ಸೆಕ್ಯುಲರಿಸಮ್ಮ ಅನ್ನುವಂಥದ್ದು ಒಂದು ಪ್ರಶ್ನೆ ಈಗ ಉದ್ಭವ ಆಗಿದೆ. ಅಷ್ಟೇ ಅಲ್ಲ, ಇದೇ ಹೊತ್ತಲ್ಲಿ ಇವತ್ತು ಸೆಷನ್ನಲ್ಲಿ ಗಲಾಟೆ ಗಲಭೆ ಯಾವ ರೀತಿ ಮುಗಿಲು ಮುಟ್ತು ನೋಡಿದ್ದೀವಿ. dkshivakumar ಅವರು ಕರ್ನಾಟಕ DCM ಹೇಳಿಕೆ ಕಾಂಟ್ರವರ್ಸಿ ಕಾರಣ ಆಗಿದೆ. ಅವರು ಕೋರ್ಟಲ್ಲಿ ಚಾಲೆಂಜ್ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಏನೇ ಆಗಲಿ ಆ ಮಾತಿನ ಅರ್ಥ ಹಾಗೆ ಇದೆಯಲ್ವಾ ಅನ್ನೋ ರೀತಿ BJP ಅಂತೂ ಸರಿಯಾಗಿ ತರಾಟೆಗೆ ತಗೊಳ್ತಾ ಇದೆ. ರಿಸರ್ವೇಷನ್ ಮುಸಲ್ಮಾನರಿಗೆ ಈಗ ಕಾಂಟ್ರಾಕ್ಟಲ್ಲಿ ರಿಸರ್ವೇಷನ್ ಕೊಟ್ಟಿದ್ದಾರಲ್ಲ, ಅದರ ಸುತ್ತ ಪ್ರಶ್ನೆ ಮಾಡಿದಾಗ ಕಾರ್ಯಕ್ರಮವೊಂದರಲ್ಲಿ, ನ್ಯಾಷನಲ್ ಸುದ್ದಿವಾಹಿನಿಯ ಕಾರ್ಯಕ್ರಮವೊಂದರಲ್ಲಿ ರಿಸರ್ವೇಷನ್ ಖಂಡಿತ ಒಂದು ಒಳ್ಳೆ ಸಮಯ ಬಂದೇ ಬರುತ್ತೆ, ಆ ಸಮಯ ಬಂದೇ ಬರುತ್ತೆ, ಕೋರ್ಟ್ಗೆ ಹೋಗೇ ಹೋಗ್ತಾರೆ, ಪ್ರಶ್ನೆ ಮಾಡ್ತಾರೆ, ತೀರ್ಪು ಬರುತ್ತೆ, ಆದರೆ ಎಲ್ಲವೂ ಬದಲಾವಣೆ ಆಗೋಕ್ಕೆ ಸಾಧ್ಯ ಇರುತ್ತೆ, ಸಂವಿಧಾನವೂ ಕೂಡ ಕಾಲ ಕಾಲಕ್ಕೆ ಬದಲಾವಣೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಹೇಳಿಕೆ ಕೊಡ್ತಾ ಒಳ್ಳೆ ಸಮಯ ಬರುತ್ತೆ ಅಂದರೆ ನಮ್ಗೆ ಅಧಿಕಾರ ಸಿಗತ್ತೆ ಅಂತ, ಅಧಿಕಾರ ಸಿಕ್ಕಾಗೆಲ್ಲ ಬದಲಾಗತ್ತೆ ಅನ್ನೋ ಅರ್ಥವ ಅನ್ನೋ ರೀತಿ ಅದು ಸೌಂಡ್ ಆಯಿತು. ಹಾಗಾಗಿ ಸಿಕ್ಕಾಪಟ್ಟೆ ಆಕ್ರೋಶಕ್ಕೆ ಕಾರಣ ಆಗಿದೆ. ಸಂವಿಧಾನ ಬದಲಿಸ್ತಾರೆ Modi ಅಂತ ಕೂಗಾಡುವ ಅರಚಾಡುವಂತ Rahul Gandhi ನೋಡಿದ್ರ ಕೊನೆಗೂ ಬಚ್ಚಿಟ್ಟಿದ್ದು ಸತ್ಯ ಹೊರಗಡೆ ಬಂತು ಅಂತ ಬಿಜೆಪಿ ಮುಗಿ ಬೀಳ್ತಾ ಇದೆ. ತಾಕತ್ತಿದ್ರೆ dkshivakumar ಅವರನ್ನ ಕಿತ್ತು ಬಿಸಾಕಿ ಪಕ್ಷದಿಂದ, ಅವ್ರ ಹುದ್ದೆಯಿಂದ ಅಂತ ಓಪನ್ ಚಾಲೆಂಜ್ ಹಾಕಿದ್ದಾರೆ ಬಿಜೆಪಿಯ ಮಂತ್ರಿಗಳು. ಅವ್ರು ಹೇಳಿದ್ದು ತಪ್ಪು ತಾನೇ ಅಂತ. ಯಾಕಂದ್ರೆ ಅಮಿತ್ ಶಾ ಅಂಬೇಡ್ಕರ್ ಅವ್ರ ಬಗ್ಗೆ ಆಡಿದ್ದ ಮಾತಿಗೆ ದೊಡ್ಡ ಗಲಾಟೆ ಆಯ್ತು, ಪ್ರೊಟೆಸ್ಟ್ ಆಯ್ತು, ನಿರಂತರ ಹೋರಾಟ ನಡೆದ್ವು. ಹಾಗಾದ್ರೆ dkshivakumar ಅವರ ಇಂಥದ್ದೊಂದು ಮಾತು ನಿಮಗೆ ಸರಿ ಅನ್ಸುತ್ತಾ? ಸರಿ ಅನ್ಸಿಲ್ಲ ಅಂದ್ರೆ ಕಿತ್ತು ಬಿಸಾಕಿ ಅನ್ನೋ ತನಕ ಗಲಾಟೆ ಎಲ್ಲ ಆಗ್ತಾ ಇದೆ. ಅಂತೂ ಇಂತೂ ಏನೇ ವಿಷಯ ಬಂದರೂ ಕಡೆಗೆ ಹಿಂದೂಗಳಿಗೆ ಬೇಸರ ಮಾಡೋದೇ ಇವರ ಅಲ್ಟಿಮೇಟ್ ಟಾರ್ಗೆಟ್ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಿರೋ ಹೊತ್ತಲ್ಲಿ ಇಫ್ತಾರ್ ಕೂಟದ ವಿಡಿಯೋಗಳು ಕೂಡ ಸಖತ್ ಸದ್ದು ಮಾಡ್ತಾ ಇದ್ದು. ನೋಡಿ, ಈ ವಿಡಿಯೋ ನೋಡಿ, ಅವತ್ತೇನು ಹೇಳಿದ್ರು Kharge ಅವರು ಗಮನಿಸಿ, Jaya Bachchan ಅವ್ರನ್ನ ಗಮನಿಸಿ ಅನ್ನೋ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇದು ಬಹಳ ಚರ್ಚೆಗೆ ಕಾರಣ ಆಗಿದೆ. ವೀಕ್ಷಕರು, ಈಗಾಗಲೇ ಹೇಳಿದ ಹಾಗೆ HDFC ಲೈಫ್ನ ಡೈನಮಿಕ್ ಅಡ್ವಾಂಟೇಜ್ ಫಂಡ್ ಇದೆ. ಮಾರ್ಚ್ 16ನೇ ತಾರೀಕು ತನಕ ನಿಮಗೆ ಒಳ್ಳೆ ಹೂಡಿಕೆ ಮಾಡುವಂತಹ ಅವಕಾಶ ಇರುತ್ತೆ. ಸೊ ನೀವೇ ಅಧ್ಯಯನ ಮಾಡಿ, ಕಂಪೇರ್ ಮಾಡಿ, ಹೂಡಿಕೆ ಮಾಡಿ. ಕೇವಲ 2000 ರೂಪಾಯಿಂದ ಕೂಡ ಹೂಡಿಕೆಗೆ ಒಂದೊಳ್ಳೆ ಚಾನ್ಸ್ ಆಗಿದೆ ಇದು. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿರುವಂತಹ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಮಾಹಿತಿ ಪಡ್ಕೊಳ್ಳಿ. Thank you.